Hello, welcome back to my YouTube channel. Last two ವೀಕ್ಸಿಂದ ನಾನು ಯಾವುದೂ ವೀಡಿಯೋಸ್ ಏನು ಅಪ್ಲೋಡ್ ಮಾಡಿರಲಿಲ್ಲ. ನಮ್ಮ ಮೂರು ಜನಕ್ಕೂ ಹುಷಾರಿಲ್ಲ, ಸಿದ್ದುಗೆ, ಗೋಕುಲ್ಗೆ, ನನಗೆ ಮೂರು ಜನಕ್ಕೂ ಹುಷಾರಿರಲಿಲ್ಲ. ಹಾಗಾಗಿ ಯಾವುದೂ ವೀಡಿಯೋನೂ ಮಾಡಿಲ್ಲ. ಇನ್ಮೇಲಿಂದ ಡೈಲಿ ವ್ಲಾಗ್ಸ್ ಮಾಡಿಬಿಟ್ಟು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗೋಕುಲ್ ಅವ್ರ ಅಣ್ಣನ ಮನೆಗೆ ಹೋಗೋಣ ಅಂತ ಪ್ಲ್ಯಾನಲ್ಲಿದ್ದೀವಿ. ಅವ್ರು ಇವಾಗ ಕೊಚ್ಚಿನಲ್ಲಿದ್ದಾರೆ, ಹಾಗಾಗಿ ಅಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು. ಈಗ ಆಲ್ರೆಡಿ ಟೈಮ್ ಆಯಿತು, ನಮಗೆ ಟೆನ್ ತರ್ಟಿಗೆ ಏನೋ train ಇದೆ, ಟ್ರೈನಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಗೋಕುಲ್ ಅಲ್ಲಿ ತನಕ ಡ್ರೈವ್ ಮಾಡಿ ಮತ್ತೆ ರಿಟರ್ನ್ ಡ್ರೈವ್ ಮಾಡ್ಕೊಂಡು ಬರೋದು ಕಷ್ಟ ಅನಿಸುತ್ತೆ, ತುಂಬ ಟಯರ್ಡ್ ಆಗ್ತಾರೆ. ಮತ್ತು ನೆಕ್ಸ್ಟ್ ಡೇ ಆಫೀಸಿಗೆ ಹೋಗ್ಬೇಕಾದ್ರೂ ತುಂಬ ಕಷ್ಟ ಅನಿಸುತ್ತೆ. ಅದಕ್ಕೇ ಟ್ರೈನಲ್ಲೇ ಹೋಗಿ ಬರೋಣ ಅಂತಂತ ಪ್ಲ್ಯಾನ್ ಮಾಡಿದ್ದೀವಿ. ಅಲ್ಲಿಂದ ಜೊತೆಗೆ ಅವರು ಅತ್ತೆ ಮಾವ ಅಲ್ಲಿಂದನೇ ಬರ್ತಾ ಇದ್ದಾರೆ, ಜೊತೆಗೆ ನಾವು ಇಲ್ಲಿಂದ ಟ್ರಿವಾಂಡ್ರಮಿಂದ ಜಾಯಿನ್ ಆಗ್ತೀವಿ. ಬನ್ನಿ ಹೋಗೋಣ. ಇವತ್ತು ಈ ಸಲ ಕೊಚ್ಚಿ ಕೊಚ್ಚಿಗೆ ಹೋಗಿ ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ, ಒಂದು ಟ್ರಾವೆಲ್ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. Welcome back to my YouTube channel. Ready ಆಗು ಅಂತಂದರೆ ಇಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ಕಾರ್ ಡ್ರೈವಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ಸಿದ್ದುಗೆ. ಯಾವಾಗಲೂ ಗೋಕುಲ್ ಕಾರ್ ಡ್ರೈವ್ ಮಾಡಬೇಕಾದ್ರೆ ಸ್ಟೇರಿಂಗ್ ನೋಡೋದು, ಹೇಗೆ ಗೇರ್ ಹಾಕ್ತಾರೆ ಅಂತ ನೋಡೋದು, ಇದನ್ನೇ ಮಾಡ್ತಾ ಇರ್ತಾನೆ. ಮತ್ತು ನಾನು ಯಾವಾಗ್ಲೂ ಈ ಸೀಟಲ್ಲಿ ಕೂರಿಸಲ್ಲ, ಡ್ರೈವಿಂಗ್ ಸೀಟಲ್ಲಿ, ಯಾಕಂದರೆ ಸೇಫ್ಟಿ ಇರಲ್ಲ ಅಂತ ಅಂದ್ಬಿಟ್ಟು. ಸುಮ್ಮನೆ ಮಕ್ಕಳೇನಾದರೂ ಲೆಫ್ಟ್ ರೈಟ್ ಅಂತ ತಿರುಗಿಸ್ಬಿಟ್ರೆ ಸ್ಟೇರಿಂಗ್ ತುಂಬ ಕಷ್ಟ ಅನಿಸುತ್ತೆ, ಹಾಗಾಗಿ ಕೂರಿಸಲ್ಲ. ಅದಕ್ಕೆ ಆನ್ಲೈನಲ್ಲಿ ಇದನ್ನು ಆರ್ಡರ್ ಮಾಡಿದ್ದೆ. ಇನ್ಸ್ಟಾಗ್ರಾಮಲ್ಲಿ ನಾನು ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿಬಿಟ್ಟೇ ಇದನ್ನು ಆರ್ಡರ್ ಮಾಡಿದ್ದು. ಬಂದಮೇಲಿಂದ ಚೆನ್ನಾಗಿದೆ. ಇದಕ್ಕೆ ಬ್ಯಾಟ್ರಿ ಎಲ್ಲ ಹಾಕಿದಾಗ ಒಳ್ಳೆ ಮ್ಯೂಸಿಕ್ ಎಲ್ಲ ಬರುತ್ತೆ, ಬಟ್ ನಾನೇನು ಟ್ರೈ ಮಾಡಿ ನೋಡಿಲ್ಲ, ಬ್ಯಾಟ್ರಿ ಮಾತ್ರ ಹಾಕಿ ನೋಡಿದ್ದೆ. ಅದರಲ್ಲಿ ವೀಡಿಯೋದಲ್ಲಿ ತೋರಿಸಿದಾಗ ಇದು ನೀಟಾಗಿ ಅಚ್ ಅಟ್ಯಾಚ್ ಆಗ್ತಾಯಿತ್ತು ಅಲ್ಲಿಗೆ, ಬಟ್ ನಾನಿಲ್ಲಿ ಟ್ರೈ ಮಾಡಿ ನೋಡೋವಾಗ ಆಗ್ತಾ ಇರಲಿಲ್ಲ. ಹಾಗಾಗಿ ಅಲ್ಲಿಗೊಂದು ಸ್ಟಿಕ್ಕರ್ ಥರ ಏನಾದರೂ ಸ್ಟಿಕ್ ಮಾಡಿ ಹಾಕಿದ್ರೆ ಅದು ಅಟ್ಯಾಚ್ ಆಗುತ್ತೆ. ಅದೇ ಥರ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಿಕ್ಕರ್ ಮನೇಲಿ ಇರಲಿಲ್ಲ. ಹಾಗಾಗಿ ನೆಕ್ಸ್ಟ್ ಟೈಮ್ ಇದರದ್ದೇ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಇದರಲ್ಲಿ ಆಪ್ಷನ್ಸು ತುಂಬ ಚೆನ್ನಾಗಿತ್ತು, ಒಳ್ಳೆ ಪ್ರಾಡಕ್ಟ್ ಅಂತ ಅನ್ನಿಸ್ತು. Six ninety nine seven ninety nine ಏನೋ ಇದೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ನಿಮಗೆ ಸೆವೆನ್ ನೈಂಟಿ ನೈನ್ ಏನೋ ಇದೆ, ಆನ್ಲೈನ್ ಪೇಮೆಂಟ್ ಆದರೆ ಸಿಕ್ಸ್ ನೈಂಟಿ ನೈನ್ ಇದೆ. ನಾನು ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ಅಲ್ವಾ, ನಾನು ಇನ್ಸ್ಟಾಗ್ರಾಮಲ್ಲಿ ಅಷ್ಟಾಗಿ ಏನನ್ನೂ ತರಿಸಲ್ಲ. ಪ್ರಾಡಕ್ಟ್ ಬರಲಿ, ಹಂಡ್ರೆಡ್ ರುಪೀಸ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಕ್ಯಾಶ್ ಆನ್ ಡೆಲಿವರಿನೇ ಮಾಡಿದ್ದೆ. ಯಾಕಂದರೆ ನಾವು ಆರ್ಡರ್ ಮಾಡಿ ಅದು ಬರದೇ ಇದ್ದರೆ ಸುಮ್ಮನೆ ಫೇಕ್ ಆಗಿಬಿಡುತ್ತೆ, ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು. ಬಂದಾದ್ಮೇಲಿಂದ ಚೆನ್ನಾಗಿದೆ ಅಂತ ಅನ್ನಿಸ್ತು. ಯಾಕಂದರೆ ಗೋಕುಲ್ ಡ್ರೈವ್ ಮಾಡುವಾಗ ಸಿದ್ದುನು ಈ ಕಡೆ ಕೂರಿಸ್ಕೊಂಡ್ರೆ ಇವನು ಸ್ಟೇರಿಂಗ್ ಎಲ್ಲ ತಿರುಗಿಸ್ತಾ ಇರ್ತಾನೆ. ಗೋಕುಲ್ ಹೆಂಗೆ ಮಾಡ್ತಾ ಇರ್ತಾರೆ ಹಾಗೆ ಮಾಡ್ತಾ ಇರ್ತಾನೆ. ಅದನ್ನು ನೋಡಿಬಿಟ್ಟೆ ಬೇಕಂತ ಅಂದ್ಬಿಟ್ಟೆ ತರಿಸಿದೆ. ಮಕ್ಳು ಇವಾಗ ಎಲ್ಲ ಬೇಗ ಕಲ್ತ್ಕೊಂಡ್ಬಿಡ್ತಾರೆ, ಏನು ಹೇಳ್ಕೊಡ್ಬೇಕು ಮಾಡಬೇಕು ಅನ್ನೋದೇನು ಬರಲ್ಲ, ಎಲ್ಲನೂ ಬೇಗನೆ ಕಲ್ತ್ಕೊಂಡ್ಬಿಡ್ತಾರೆ. ಆಲ್ರೆಡಿ ನಮಗೆ ಲೇಟ್ ಆಯಿತು. ಇದೊಂದು ನನಗೆ ಇವಾಗ ಡೆಲಿವರಿ ಬಂತು, ಒಂದು ಸಲ ತೋರಿಸೋಣ ಅಂತ ಅಂದ್ಬಿಟ್ಟು ಇದನ್ನು ತೋರಿಸ್ತಾ ಇದ್ದೆ. ನಾವಿವಾಗ ಕೊಚ್ಚಿಗೆ ಹೋಗ್ತಾ ಇದ್ದೀವಿ, ಏನೇನು ಮಾಡ್ತೀವಿ ವಿಡಿಯೋದಲ್ಲಿ ಸ್ವಲ್ಪ ಕ್ಲಿಯರಾಗಿ ತೋರಿಸ್ತೀನಿ. ಇದು ನಾನು ಸ್ವಲ್ಪ ಲಾಂಗ್ ವಿಡಿಯೋ, ಫಸ್ಟ್ ಟೈಮ್ ನಾನು ಇದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು.
ಆನ್ the way ಹೋಗ್ತಾ ಅಲ್ಲೇನೇ ದೋಸೆ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ದೋಸೆ ತೊಗೊಂಡಿದ್ದೆ. ಯಾವಾಗಲೂ ದೋಸೆ ತಿನ್ನಬೇಕಾದ್ರೆ ಮೈಲಾರಿನ ತುಂಬ ಮಿಸ್ ಮಾಡ್ಕೊತೀನಿ. ನಜರ್ಬಾದಲ್ಲಿರೋ ಮೈಲಾರಿ ಬಾಯಲ್ಲಿ ದೋಸೆ ಇಟ್ಟ ತಕ್ಷಣ ಮೆಲ್ಟಾಗಿ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ದೋಸೆ. ಗೋಕುಲ್ಗೂ ನಾನು ಟೇಸ್ಟ್ ಮಾಡಿಸ್ಬಿಟ್ಟಿದ್ದೀನಿ ಅದನ್ನು, ಅವ್ರಿಗೂ ತುಂಬ ಇಷ್ಟಪಡ್ತಾರೆ. ಟೈಮ್ ಇದ್ದಾಗ ಮಾತ್ರ ಅಲ್ಲಿ ಹೋಗೋಕ್ಕಾಗೋದು, ಯಾಕಂದರೆ ವೆಯ್ಟ್ ಮಾಡಬೇಕು. ಹಾಗಾಗಿ ಟೈಮ್ ಇದ್ದಾಗ ಮಾತ್ರ ಮೈಲಾರಿಗೆ ಹೋಗಿ ತಿನ್ನೋಕ್ಕಾಗೋದು, ಅಷ್ಟು ಜನ ರಶ್ ಇರುತ್ತೆ. ರೈಲ್ವೆ ಸ್ಟೇಷನಿಗೆ ರೀಚ್ ಆಗೋತ್ತಿಗೆ ಟೆನ್ ಟ್ವೆಂಟಿ ಆಗಿತ್ತು. ಅಲ್ಲಿ ಟ್ರೈನು ಲೇಟ್ ಅಂತ ಡಿಲೇ ಅಂತ ಅಂದ್ಬಿಟ್ಟು ಅನೌನ್ಸ್ ಮಾಡಿದರು. ಹಾಗಾಗಿ ಸ್ವಲ್ಪ ಟೈಮ್ ಇತ್ತು. ಹೂವು ಹಾಕಿದ್ರು ರೈಲ್ವೆ ಸ್ಟೇಷನಲ್ಲಿ. ಇವಾಗ ಓಣಂ ಸ್ಪೆಷಲ್ ಆಗಿರೋದ್ರಿಂದ ಮಧ್ಯದ್ರಲ್ಲಿ ಫುಲ್ ಟ್ರೈನೆಲ್ಲ ಡ್ರಾ ಮಾಡಿ ಹೂವು ಹಾಕಿದ್ರು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಇದೇನೋ ಕಂಟಿನ್ಯೂಸ್ ಆಗಿ ತ್ರೀ ಫೋರ್ ಡೇಸ್ ಹಾಕ್ತಾರಂತೆ. ಇವತ್ತು ಯಾವಾಗ ಗೋಕುಲ್ಗೆ ಹಾಲಿಡೇ ಇರುತ್ತೋ ಅವತ್ತು ಆ ದಿನನ ಸಿದ್ದುಗೆ ಅಂತ ಮುಡುಪಾಗಿ ಇಟ್ಬಿಡಬೇಕು. ಈ ರೈಲ್ವೆ ಸ್ಟೇಷನ್ನು, ಏರ್ಪೋರ್ಟು ಇಲ್ಲಿಗೆಲ್ಲ ಹೋಯಿತು ಅಂತಂದರೆ ಸಿದ್ದುದು ಇದೇ ಕೆಲಸ. ಲಾಸ್ಟ್ ಟೈಮ್ ನಾನು ತ್ರಿವಾಂಡ್ರಮ್ ಟು ಬ್ಯಾಂಗ್ಳೂರ್ ಟ್ರಾವೆಲ್ ಮಾಡಬೇಕಾದ್ರೆ ನಾನು ವೀಡಿಯೋಸ್ ಎಲ್ಲ ಮಾಡ್ಕೋಬೇಕು ಅಂತೆಲ್ಲ ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸಿದ್ದು ಬಿಡಲೇ ಇಲ್ಲ. ಗೋಕುಲ್ ಬೇರೆ ನನ್ನ ಜೊತೆ ಬಂದಿರಲಿಲ್ಲ ಅವತ್ತು, ನಾವಿಬ್ಬರೇ ಟ್ರಾವೆಲ್ ಮಾಡಿದ್ವಿ. ಇನ್ನು train ಕರೆಕ್ಟಾಗಿ ಲೆವೆನ್ ಟ್ವೆಂಟಿ ಲೆವೆನ್ ಟ್ವೆಂಟಿ ಫೈವ್ಗೆ ಏನೋ ಬಂತು. ಬಂದ ತಕ್ಷಣ ನಾವು ಹತ್ಕೊಂಡ್ವಿ. ಅತ್ತೆ ಮಾವ ಆಲ್ರೆಡಿ ಅದೇ ಟ್ರೈನಲ್ಲಿ ಬಂದಿದ್ದರು. ಬಂದ ತಕ್ಷಣ ಇನ್ನು ಮೊಮ್ಮಗಂಗೆ ಏನೇನು ಬೇಕೋ ಎಲ್ಲ ತೊಗೊಂಡು ಬಂದಿದ್ದರು. ಎಲ್ಲನೂ ಕೊಟ್ಟು ಕೊಟ್ಕೊಂಡು ಅವ್ನ ಆಟ ಆಡಿಸ್ಕೊಂಡಿದ್ರು. ಹಾಗಾಗಿ ಗೋಕುಲ್ ನಾನು ಸಿದ್ದುನ ಸ್ವಲ್ಪ ಅತ್ತೆ ಮಾವನ ಜೊತೆ ಬಿಟ್ಬಿಟ್ಟು ಆರಾಮಾಗಿದ್ವಿ. ನನಗೆ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಯಾರಾದರೂ ನಮ್ಮ ಜೊತೆ ಇರಬೇಕು, ಮಗುನ ಒಬ್ಬರೇ ನೋಡೋದು ತುಂಬ ಕಷ್ಟ ಅಂತ ನನಗೆ ತುಂಬ ಸಲ ಅನ್ನಿಸ್ತಾ ಇರುತ್ತೆ. ಇವ್ನು ಹೀಗೆ ಅತ್ತೆ ಮಾವ ಎಲ್ಲ ಸ್ಪೆಕ್ಸ್ ಯೂಸ್ ಮಾಡ್ತಾರೆ, ಫಸ್ಟು ಕಿತ್ತಾಕೋದು, ಮುರಿದಾಕೋದು, ಅವ್ರನ್ನ ಆಟ ಆಡಿಸೋದು ಇದನ್ನೆಲ್ಲ ಮಾಡ್ತಾ ಇರ್ತಾನೆ. ಮಧ್ಯಾಹ್ನ ಅತ್ತೆನೇ ಅಲ್ಲಿಂದ ಲಂಚ್ ತೊಗೊಂಬಂದಿದ್ರು. ಮಧ್ಯಾಹ್ನ ಲಂಚ್ನು ಮುಗಿಸಿ ಎರ್ನಾಕುಲ ಕೊಚ್ಚಿಗೆ ರೀಚ್ ಆದ್ವಿ ನಾವು. ಫೆಸ್ಟಿವಲ್ ಇರೋದ್ರಿಂದ ಎಲ್ಲ ಕಡೆಯೂ ಫುಲ್ಲು ಹೂವು ಹೂವಿನ ಸುರಿಮಳೆ ಜಾಸ್ತಿ ಆಗಿತ್ತು. ಮೆಟ್ರೋದಲ್ಲಿ ಹೋಗೋಣ ಅಂತ ಮಾವ ಹೇಳ್ತಾಯಿದ್ರು, ಬಟ್ ಆಲ್ರೆಡಿ ಎಲ್ಲರಿಗೂ ಟಯರ್ಡ್ ಆಗಿತ್ತು ಅಂತ ಅಂದ್ಬಿಟ್ಟು ಕ್ಯಾಬಲ್ಲೇ ಎರ್ನಾಕುಲಂಗೆ ಹೋದ್ವಿ. ಹೋದ ತಕ್ಷಣ ಇವರೇ ನಮ್ಮ ಗುಂಡಣ್ಣ.
ആദ്യം കള്ളന്റെ തീരുമാനമാക്കാം, എന്നിട്ട് വഴി അതിന്റെ പുറകെ.
ಗುಂಡುಮಣಿ ಗುಂಡುಮಣಿ.
എനിക്ക് ജപ്പാനെന്ന് പറഞ്ഞ സാധനം കണ്ടിട്ടാ കണ്ടുകൂടാ. വെറുതെ ജപ്പാനോട് ഭയങ്കര മണ്ടന്മാരെ പറ്റിക്കാന്നല്ലാതെ ഒരു കാര്യമില്ല.
ನಾವು ಹೋಗೋತ್ತಿಗೆ ಊಟನೂ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ರೇಣುಕಕ್ಕ. ರೇಣುಕಕ್ಕ ಅಂತಂದರೆ ಗೋಕುಲ್ದ ಅಣ್ಣಂದು ವೈಫ್. ಅವರು ಸ್ವಲ್ಪ ಫುಡ್ ಪ್ರಿಪೇರ್ ಮಾಡೋದ್ರಲ್ಲಿ ಮತ್ತು ಇವ್ರಿಗೆ ಕುಕ್ಕಿಂಗ್ ಎಲ್ಲ ಭಾರಿ ಇಂಟ್ರೆಸ್ಟು. ನಾನು ಏನಾದರೂ ಹೋದರೆ ನಾನ್ ವೆಜ್ ಎಲ್ಲ ಇವ್ರ ಕೈಲೇ ಮಾಡಿಸ್ಕೊತೀನಿ. ಫಿಶ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ಕ್ರ್ಯಾಬ್, ಫಿಶ್, ಪ್ರಾನ್ ಇದೆಲ್ಲ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಅವ್ರ ಕೈಲೇ ಮಾಡಿಸ್ಕೊಂಡು ಹೊಟ್ಟೆ ತುಂಬ ತಿನ್ಕೊಂಡು ಬರ್ತೀನಿ ನಾನು. ಸಿದ್ದು ಅವ್ರು ಎಷ್ಟು ನೀಟಾಗಿ ಬಡಿಸ್ತಿದ್ರು ಅದನ್ನೆಲ್ಲ ಹೆಂಗೆ ಹಾಳು ಮಾಡಬೇಕು ಅಂತ ನೋಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹಾಳು ಮಾಡ್ತಾಯಿದ್ದ. ಮಕ್ಳದ್ದು ಆಲ್ರೆಡಿ ಊಟ ಕೊಟ್ಟಾಗಿತ್ತು, ಹಾಗಾಗಿ ಇವ್ರದ್ದೆಲ್ಲ ಮುಗಿಸ್ಬಿಟ್ಟು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಕೇರಳದಲ್ಲಿದ್ದು ಓಣಂ ಬಗ್ಗೆ ತಿಳಿಸ್ಕೊಡ್ಲಿಲ್ಲ ಅಂದರೆ ತಪ್ಪಾಗುತ್ತೆ. ಓಣಂ ಕೇರಳದಲ್ಲಿ ರಾಷ್ಟ್ರೀಯ ಹಬ್ಬ ಅಂತಲೇ ಸೆಲೆಬ್ರೇಟ್ ಮಾಡ್ತಾರೆ. ಈ ಹಬ್ಬ ಹತ್ತು ದಿನದವರೆಗೆ ಈ ರಾಷ್ಟ್ರದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಕೇರಳದಲ್ಲಿದ್ದ ಒಬ್ಬ ರಾಜನಿಗೋಸ್ಕರ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಮಹಾಬಲಿ ಕೇರಳದ ರಾಜ್ಯವನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ. ದೇವತೆಗಳು ಮಹಾಬಲಿ ಈ ರಾಜ್ಯನ ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋದನ್ನು ನೋಡಿ ಅಸೂಯೆ ಪಟ್ಕೊಂಡಿರ್ತಾರೆ. ಹಾಗಾಗಿ ಮಹಾವಿಷ್ಣುವನ್ನು ವಾಮನ ರೂಪದಲ್ಲಿ ಕಳಿಸಿಕೊಡುತ್ತಾರೆ. ವಾಮನನು ಮಹಾಬಲಿ ಯಜ್ಞದಲ್ಲಿ ಭಾಗವಹಿಸಿ ವಿಜಯ ಗಳಿಸುತ್ತಾನೆ. ವಾಮನನ ಇಚ್ಛೆಯಂತೆ ಅನುಸರಿಸಿ ಮೂರು ಅಡಿ ಜಾಗವನ್ನು ಬಿಟ್ಟುಕೊಡಬೇಕಾಗುತ್ತದೆ. ಎರಡು ಹೆಜ್ಜೆ ವಾಮನನು ಇಟ್ಟಾಗೆ ಆ ಜಾಗವೆಲ್ಲ ಆವರಿಸಿಕೊಳ್ಳುತ್ತದೆ. ಮೂರನೇ ಕಾಲಿಡುವ ಜಾಗಕ್ಕೆ ಯಾವುದೇ ಜಾಗ ಇರುವುದಿಲ್ಲ. ಹಾಗಾಗಿ ರಾಜನು ತನ್ನ ತಲೆಯ ಮೇಲೆ ವಾಮನನ ಪಾದವನ್ನು ಇರಿಸಿಕೊಂಡು ಪಾತಾಳವನ್ನು ತಲುಪುತ್ತಾನೆ. ಮಹಾಬಲಿ ಮತ್ತು ಅವನ ಆತ್ಮೀಯತೆಯನ್ನು ಕಂಡು ಮಹಾವಿಷ್ಣು ವರ್ಷಕ್ಕೊಮ್ಮೆ ಅವನ ಜನರನ್ನು ನೋಡಲು ಅವಕಾಶವನ್ನು ಮಾಡಿಕೊಡುತ್ತಾನೆ. ಆದ್ದರಿಂದ ಕೇರಳ ನಾಡಿನ ಜನರು ತನ್ನ ರಾಜನನ್ನು ಸಂತೋಷಪಡಿಸಲು ಹೊಸ ಬಟ್ಟೆಯನ್ನು, ಉಡುಗೆಯನ್ನು ತೊಟ್ಟು ನಾವು ಸಂತೋಷವಾಗಿದ್ದೇವೆ ಎಂದು ತೋರಿಸಲು ಈ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾರೆ. ತುಂಬ ಸಂತೋಷದಿಂದ ಸೆಲೆಬ್ರೇಟ್ ಮಾಡ್ತಾರೆ, ವಿಜೃಂಭಣೆಯಿಂದ ಸೆಲೆಬ್ರೇಟ್ ಮಾಡ್ತಾರೆ. ಈ ಸಮಯದಲ್ಲಿ ವಯನಾಡಲ್ಲಿ ಈ ಥರ ಆಗಿರೋದ್ರಿಂದ ಕೇರಳದಲ್ಲಿ ಸ್ವಲ್ಪ ಸೆಲೆಬ್ರೇಷನ್ ಕಡಿಮೆ ಇದೆ. ಅದರ್ವೈಸ್ ಇದು ತುಂಬ ಚೆನ್ನಾಗೇ ಸೆಲೆಬ್ರೇಟ್ ಮಾಡ್ತಾರೆ. ತುಂಬ ಲಾಂಗಾಗಿ ಹೇಳಲಿಕ್ಕಾಗಲಿಲ್ಲ, ಎಷ್ಟು ಶಾರ್ಟಾಗಿ ಹೇಳ್ಬೋದು ಅಷ್ಟು ಶಾರ್ಟಾಗಿ ಹೇಳಿದ್ದೀನಿ. ನನಗೆ ಏನು ತಿಳಿದಿದೆಯೋ, ನಾನೇನು ಓದಿದ್ದೀನೋ ಅದ್ರ ಬಗ್ಗೆ ಹೇಳಿದ್ದೀನಿ. ಬ್ಯೂಟಿಫುಲ್ ಸ್ಯಾರೀಸ್ನ ನಾನು ನೋಡಿದೆ. ಅಂದರೆ ಇದು ಕ್ಯಾಮ್ರಾಗಿಂತನೂ ಡೈರೆಕ್ಟಾಗಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಒಳ್ಳೆ ಕಾಟನ್ ಮೆಟೀರಿಯಲ್ ಇದೆ. ನನಗೆ ಕಾಟನ್ ಸ್ಯಾರೀಸ್ ಮತ್ತು ಸಿಲ್ಕ್ ಸ್ಯಾರೀಸ್ ಎರಡು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಕಾಟನ್ ಸ್ಯಾರಿನೂ ಇಟ್ಕೊಂಡಿದ್ದೀನಿ. ನನಗೆ ತುಂಬ ಇಷ್ಟ. ಆದರೆ ನಾನು ಸ್ವಲ್ಪ ವೇರ್ ಮಾಡೋದು ಸ್ವಲ್ಪ ಕಡಿಮೆನೇ. ಪ್ರೈಸಸ್ ಎಲ್ಲ ತುಂಬ ಜಾಸ್ತಿ ಇತ್ತು. ಆಬ್ವಿಯಸ್ಲಿ ಮಾಲಲ್ಲೆಲ್ಲ ಜಾಸ್ತಿನೇ ಇರುತ್ತೆ ಪ್ರೈಸಸ್ಸು. ಮತ್ತು ಗೋ
ಏನಮ್ಮ ಬಾ ಅಮ್ಮ ಅಮ್ಮ ಏನಾಯ್ತು ಅಂತ ಓನ ಬಂಗಾರಿ. ಐಸ್ ಕ್ರೀಮ್ ಎಲ್ಲೋಯ್ತು? ಐಸ್ ಕ್ರೀಮ್ ಅದೇನು ಐಸ್ ಕ್ರೀಮ್ ಎಲ್ಲೋಯ್ತು? ನಾನು ಚಾರ್ಜರ್ ಎತ್ಕೊಂಡು ಬರ್ತಾ ಇರೋದಕ್ಕೆ ಸಿದ್ದು ಫುಲ್ ಬ್ಲಾಸ್ಟ್ ಆಗ್ಬಿಟ್ಟಿದ್ದಾನೆ. ಐಸ್ ತಗೊಂಡು ಬರ್ತಿದ್ದಾನೆ. Ice cream, ice cream, ice cream, ice cream, ice cream, ice cream.
രണ്ടെണ്ണം കഴിച്ചാൽ ഇതായി.
ಎಂತಮ್ಮ, എങ്ങനെ ಉಂಟು ಟೇಸ್ಟ್?
ഫ്ലാറ്റ് കഴിഞ്ഞു.
ಪರ എങ്ങനെയുണ്ട് ಟೇಸ್ಟ್?
ഫ്ലാറ്റ് കഴിഞ്ഞാ.
ನನ್ನ ಬಿಟ್ಬಿಟ್ಟೆಲ್ಲ.
ಮಕ್ಕಳು ತುಂಬ ಎಂಜಾಯ್ ಮಾಡ್ತಾಯಿದ್ರು ಗೇಮೆಲ್ಲ ಆಡಿ. ನನಗೂ ಖುಷಿ ಅನ್ನಿಸ್ತಿತ್ತು. ಇವ್ರು ಎಲ್ಲ ಅರ್ಧಕ್ಕೆ ಬಿಟ್ಟು ಬಂದಿರ್ತಾರೋ ಅದನ್ನೆಲ್ಲ ನಾನು ಈ ಬ್ಯಾಕಲ್ಲಿ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾಯಿದ್ದೆ. ನನಗೂ ಈ ಗೇಮೆಲ್ಲ ಆಡೋದಂದರೆ ತುಂಬ ಇಷ್ಟ. ನಮಗೂ ಸ್ವಲ್ಪ ಗೇಮ್ಸ್ ಎಲ್ಲ ಇತ್ತು, ಗೇಮ್ಸ್ ಎಲ್ಲ ಆಡ್ಕೊಂಡ್ವಿ. ಅತ್ತೆ ಮಾವ ಮಕ್ಕಳನ್ನೆಲ್ಲ ನೋಡ್ತಾಯಿದ್ರು. ಮತ್ತು ಗೋಕುಲ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಈ ಗೇಮಲ್ಲೆಲ್ಲ. ಹಾಗಾಗಿ ಗೋಕುಲ್ ಆಲ್ರೆಡಿ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ರಿಕವರಿ ಆದಾಗಲೇ ನಾವು ಈ ಟ್ರಾವೆಲ್ ಮಾಡಿದ್ದು. ಹಾಗಾಗಿ ಅವರು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾಯಿದ್ರು, ಸ್ವಲ್ಪ ರೆಸ್ಟ್ ತೊಗೊತಾಯಿದ್ರು ಅಲ್ಲಿ ಇಲ್ಲಿ ಕೂತ್ಕೊಂಡು. ಸಿದ್ದುನು ತುಂಬ ಖುಷಿಪಟ್ಟ ತುಂಬ ಟೈಮ್ ಆದಮೇಲಿಂದ ಇಬ್ಬರೂ ಎಂಜಾಯ್ ಮಾಡಿದ್ರು. ಗೇಮೆಲ್ಲ ಆಡಿ ಮುಗಿಸಿದ್ವಿ. ನಾಳೆ ಹೊರಗಡೆ ಹೋಗ್ಬೇಕಂತ ಅಂದ್ಬಿಟ್ಟು ಫಸ್ಟ್ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಾಳೆ ಒಂದು ಫೇಮಸ್ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಇದು ನನ್ನ ಮೊದಲನೇ ಲಾಂಗ್ ವೀಡಿಯೋ ಆಗಿರುತ್ತೆ. ನಿಮ್ಗೆ ಇನ್ ಕೇಸ್ ಏನಾದರೂ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದೇ ಥರ ವೀಡಿಯೋಗಳನ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. Thank you so much.